ಬ್ರಹ್ಮಶ್ರೀ ನಾರಾಯಣಗುರು ಸೇವಾ ಸಂಘ ರಿಜಿಸ್ಟರ್ಡ್ ಗ್ರಾಮಚಾವಡಿ ಇದರ 43ನೇ ವಾರ್ಷಿಕೋತ್ಸವವನ್ನು ಅತಿಥಿ ಗಣ್ಯರು ದೀಪ ಬೆಳಗಿಸಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಹಲವಾರು ಸಾಧಕರನ್ನು ಗೌರವಿಸಲಾಯಿತು. ಈ ವೇಳೆ ಅಪ್ರತಿಮ ಸಾಧಕರಾದ ಸಂಜಿತ್ ಅಂಚನ್ ಅವರು ತನ್ನ ಗೌರವವನ್ನು ತನ್ನ ಹೆತ್ತವರಿಗೆ ಮಾಡುವಂತೆ ಸಭೆಯಿಂದ ಎದ್ದು ಬಂದು ಎದುರು ನಿಂತು ಸನ್ಮಾನವಾಗುತ್ತಲೇ ಅಶ್ರುಧಾರೆ ಹರಿಸಿದ್ದು ಅವರ ಮಾತಾ ಪಿತೃ ಪ್ರೇಮದ ಸಂಕೇತವಾಗಿತ್ತು.
ಸೋಮವಾರಪೇಟೆ ಸ್ಟಾರ್ಟ್ ಆತನ ಸನ್ಮಾನ. ಈ ವರ್ಷದ ಅಕೀರಿದ ಸನ್ಮಾನ ಒಂದು ಎನ್ನ ಎನ್ನ ಸಂಘ, ನಮ್ಮ ಸಂಘ. ಆಂಡ ಈತ್ ಮಲ್ಲಾಯರ ಈತ್ ಎಕ್ಸಾಮ್ ಪೂರ ಯಾನೇ ಬರೆದುಪ್ಪು, ಬಟ್ ಆಯ್ತ ಪಿರೋಡು ಉಪ್ಪುನ ಜನಕುಲು ಎರಡು ಜನ ಉಂತುಲೆ ಡ್ಯಾಡಿ ಪೊಪ್ಪಲ ಅಮ್ಮ ಒಲ್ಲೇರು ತೋಜ್ಜರೆಂಕ್ ಬಲೆ ಬಲೆ. ಸೊ ಯಾನ್ ತಿರ್ತು ಅಂತೋಡು ಎನ್ನ ಸಂಘದ ಸನ್ಮಾನ ಅಕ್ಲಿಗೆ ತಿಕ್ಕೊಡು ಪಂದ್ ಯಾನ್ ತಿರ್ತು ಅಂತವೆ ಅಕುಲ್ ಮಿತ್ತು ಬಲೆ. ಒಂದು ಐತಿಹಾಸಿಕವಾದ ಉಪ್ಪಡು, ಅದಕ್ಕೋಸ್ಕರ ಯಾನ್ ತಿರ್ತು ಅಂತವೆ ನಿಕುಲ್ ಮಿತ್ತು ಬಲೆ ಮಿತ್ತು ಬಲೆ ಕ್ಷಮೆ ಉಪ್ಪಾಡು ಯಾನ್ ತಿರ್ತು ಅಂತವೆ ಅಕುಲ್ ಮಿತ್ತು ಬರಡು.
ನಂತರ ಅತಿಥಿಗಳು ಸಾಂದರ್ಭಿಕವಾಗಿ ಮಾತನಾಡಿದರು.
ನಲ್ಪ ವರ್ಷ ದುಂಬು ಅವು ಏತ್ ಕಷ್ಟ ಬತ್ತದೊಪ್ಪೇರಂದು ನಮ್ಮ ನೆನಪಲ್ಪಡಾಪುಂಡು. ದಾನಿನಕುಲು ಭೂಮಿನ ದಾನ ಕೊರ್ದು ಇನಿಕ್ ಇತ್ಮಲ್ಲ ಒಂಜಿ ಮಂದಿರಲ ಐತೊಟ್ಟಿಗೆ ಸಭಾಭವನ ಅಂಚೆ ಐತೊಟ್ಟಿಗೆ ವಾಣಿಜ್ಯ ಸಂಕೀರ್ಣನ ಮಾತ್ರ ಮಲ್ಪರೆ ಆರ್ಥಿಕವಾದ ಸಹಾಯ ಪುಣಂಚಿನ ಕೆಲವು ಯೋಜನೆ ಪಾದಾರು. ನಿಕಲ್ನ ಪೂರ್ವ ಯೋಜನೆಲ್ಲ ಯಶಸ್ವಿಯಾದ ನಡಪಡ ಬಂದು ಬ್ರಹ್ಮಶ್ರೀ ನಾರಾಯಣ ಗುರುದೇವರಡ ನಮ್ಮ ಪ್ರಾರ್ಥನೆ ಮಲ್ತೊಂದುಲ್ಲ.
ಏನು ಕೆಲಸ ಮಲ್ತೊಂದುಲ್ಲ ಎನ್ನ ಬಂಜಿದ ನುಪ್ಪುಗೋಸ್ಕರ, ಎನ್ನ ಎಂಜಿನ ಎನ್ನ ಪಡಿತ ಜೋಳಿಗೆ ದಿಂಜರೆಗೋಸ್ಕರ ಅವು ಎಂಕ್ ಸಾಧನೆಂದ ಆತಜಿ. ಅಂಚಾದು ಇರ್ ಸನ್ಮಾನಕ್ಕೂ ಬರೋಡು ಬೊಕ್ಕ ಇರ್ನ ಸನ್ಮಾನ ಪತ್ರ ಇರು ದಾದ ಮಾತ ಮಲ್ದಾರ ಅವೇನೊಂಚೂರು ಎಂಕ್ಲೆ ಬರೆದು ಕೊರಡು ಬಂಡೇರು ಎನ್ನಡ್ದವು ಸಾಧ್ಯ ಆಯ್ತು. ದಯಪಂಡ ನಾನು ಇಂಚಿನೊಂದು ಬರಪಿನಿ, ನಾನು ಸ್ವಲ್ಪ ಸೀರಿಯಲ್ ಮಾಡಿದ್ದೇನೆ, ಒಂದಷ್ಟು ನಾಟಕ ಮಾಡಿದ್ದೇನೆ, ಈಗ ಸಿನಿಮಾದಲ್ಲೆಲ್ಲ ಮಾಡ್ತಾ ಇದ್ದೇನೆ ಅಷ್ಟೇ. ಆತೆ ಬನ್ನೋಡ ತಂದೆ ಬೇತೆ ನಡದು ಸಾಧ್ಯ ಐಜಿ. ಇನಿ ರಂಜಿತ್ ಅಣ್ಣನ ರಂಜಿತ್ ಕೊಣಾಜೆ ಅಣ್ಣೆ ಪೋಯರ ಅಂತ ಬಹುಶಃ ಅರ್ನ ಸನ್ಮಾನ ಪತ್ರ ಓದುನಾಗ ಯಾನಾನಿ ಬರಂದ ಗುಲ್ದನ ಏತು ಮಲ್ಲ ಒಂಜಿ ಎಡ್ಡೆ ಕೆಲಸ ಮಲ್ತ ಅಂದೆನ್ನೆ ದಯಪಂಡ ಓದಿನೋತು ಈತಿ ತುದ್ದೊಂಡು ಕ್ಯಾಲಿಫೋರ್ನಿಯಾ ಅಲ್ಪ ಮುಲ್ಪ ಲಂಡನ್ ಪನ್ನೊಂದೇ ಉಲ್ಲೇರು. ಯಾನ್ ಹೆಚ್ಚ ಬಂಡ ಮುಲ್ತರದು ಬೆಂಗಳೂರು, ಬೆಂಗಳೂರು ದಾತೆವು ಮುಂಬೈ ಕುಡಪಿರ ಊರಿಗೆ. ಬಹುಶಃ ರಂಜಿತ್ ಅಣ್ಣಗೆ ಸನ್ಮಾನ ಅನಗ ಅರ್ನ ಪಪ್ಪನ ಮೋನೆ ತೂವಂತೆ, ನಿನ್ನ ಪಪ್ಪ ವೇದಿಕೆಗೆ ಬರೋಡು ಒಂದು ಪನ್ನಗ ಅರ್ನ ಪಪ್ಪನ ಆ ಎಕ್ಸ್ಪ್ರೆಷನ್ ತೂವಂತೆ. ಬಹುಶಃ ಎನ್ನಂಚಿನೊಂಜಿ ಕಲಾವಿದಾಗ ನಿಕ್ಕೊಂಜಿ ಆತ ಲಕ್ಷ ಕೊರ್ಪೆ ಮಾರೆ ಅಂಚಿನೊಂಜಿ ಆಕ್ಟ್ ಮಲ್ ತೊಜ್ಪೋ ಬಂಡ ಏನು ಅಂತ ಒಂದು ಪ್ರಾಕ್ಟೀಸ್ ಮಲ್ಪೋಡು ಹೆಂಗೆ ಬಂಗಾವು. ದಯಪಂಡ ಅರ್ನ ಮೋನಡಿತ್ತು ನಾವು ಒಂಜಿ ಭಾವನೆ ಆರ್ ಅಣ್ಣೆ ಪಾತನಗೆ ಏತು ಶೋಕಸ್ ಪಾತೆರೋಣ ನನ್ನ ಅಪ್ಪೆ ಶಾರದೆ ವಾಗ್ದೇವಿನ ಸಂಪೂರ್ಣ ಅನುಗ್ರಹ ಉಂಡಿರೆಗಂದೆನ್ನುವೆನ್ನ ಏತು ಸ್ಫುಟತೆ ಉಂಡು ಇರು ಪಂಡರು ಅವು ಸಾಧನೆ ಪನ್ಪಿನ ವೇದನೆ ಎತ್ತಿ ಅವು ಶೋಧನೆ ಓಡು ಸಾಧನೆ ಮಲ್ಪುನೇಟವು ವೇದನೆನೆ ಓಲೋಲು ನಾಚಿಗೆಟ್ಟೋಡು ಎರೆರಡ ನಾಚಿಗೆಟ್ಟೋಡು.
43 ವರ್ಷ ದುಂಬು ನಮ್ಮ ಈ ಸಂಘ ಎಂಚೆತ್ತನ್ನು ನಮ್ಮ ನೆನಪು ಮಲ್ಪಡಾಪುಂಡು. ಇನ್ನು ಅವ್ರು ಪಂತೇರೆ ಕಡೆ 25 ಸೆನ್ಸ್ ಜಾಗೆನ ನಂಗೆ ಫ್ರೀ ಆದ ಕೊರ್ದಿತ್ತೇರು ಅಂದು. ಆ ಪೊರ್ತು ಬಡಪತ್ತು ಎಂಚೆತ್ತನು ಸಮಾಜಕ್ಕೂ ಒಂಜಿ ಒಟ್ಟುಗೂಡಿಸಾದ ನಾರಾಯಣ ಗುರುಕುಲ್ನ ಆ ತತ್ವನು ನಾರಾಯಣ ಗುರುಕುಲ ಬೋರ್ಡು ನಮ್ಮ ಊರಿಗೂ ನಾರಾಯಣ ಗುರುಕುಲ್ನ ಆ ಸಂದೇಶ ಬೋರ್ಡು ಆರ್ನ ಪ್ರತಿಷ್ಠೆ ಆವಡು ಪನ್ಪಿನ ವಿಚಾರೋಡು ದೂರ ದೃಷ್ಟಿ ದೀದು ಇನಿ ಆ ಜಾಗೆ ಕೊರ್ದು ಆಣಿದ ದಿನೋಟು ಇನಿ ಪ್ರತಿಷ್ಠೆ ಆದ ಇನಿ ಈತ ಮಲ್ಲ ಕಟ್ಟಣ ಆತಂಡು. ದಯಪಂಡ ನಮ್ಮ ಅಕ್ಲೇನು ಈ ಪೊರ್ತುಗು ಪ್ರತಿ ಸಲಲ ಆ ಏರು ಪ್ರಾರಂಭ ಮಲ್ತದೇರ ಅಕ್ಕಲ ನೆನಪು ಸದಾಕಾಲ ನಮ್ಮ ದೀವಡಾಪುಡು.
ಅತಿಥಿಗಳು ಪ್ರತಿಭಾ ಪುರಸ್ಕಾರ ಹಾಗೂ ಬಹುಮಾನಗಳನ್ನು ವಿತರಿಸಿದರು.